ಆತ್ಮೀಯರೇ, ಅಹಿಂದಾಕಾಶದ ಧ್ರುವತಾರೆ, ದೀನ ದಲಿತರ ಆತ್ಮನಿರ್ಭರತೆಯ ಸಾಕಾರ ಮೂರ್ತಿ, ಸಾಕ್ಷರತೆ ಮತ್ತು ನಾರು ಉದ್ಯಮದಲ್ಲಿ ಕೇರಳವನ್ನು ಭಾರತದ ನಕಾಶೆಯಲ್ಲಿ ಗುರುತಿಸುವಂತೆ ಮಾಡಿದ ಶ್ರೀ ನಾರಾಯಣ ಗುರುಗಳ 171ನೇ ಜಯಂತ್ಯುತ್ಸವದ ಈ ಶುಭಾವಸರದಲ್ಲಿ ಉಡುಪಿ ಜಿಲ್ಲಾ ಬಿಲ್ಲವ ವೇದಿಕೆಯ ಆಶ್ರಯದಲ್ಲಿ ದಿನಾಂಕ 21-9-2025ರ ರವಿವಾರದ ಮಧ್ಯಾಹ್ನ 2 ಗಂಟೆಗೆ ಬನ್ನಂಜೆ ಬಿಲ್ಲವರ ಸೇವಾ ಸಂಘದಲ್ಲಿ ಗುರು ಸಂದೇಶ ಜಾಥಾ ಸಂಪನ್ನಗೊಳ್ಳಲಿದೆ. ವಿಶ್ವಕ್ಕೊಬ್ಬನೇ ಸಾಕು ದೇವರು ನಾಮರೂಪಗಳಿಲ್ಲದ, ಜಾತಿಯೊಂದೇ ಸಾಕು ನರರದು ಹೆಣ್ಣು ಗಂಡಿನ ಭೇದದ ಎನ್ನುವ ಕವಿವಾಣಿಗೆ ಪ್ರೇರಕವಾದ ಗುರುಗಳ ಈ ಸಂದೇಶ ಯಾತ್ರೆಯಲ್ಲಿ ಪಾಲ್ಗೊಳ್ಳುವ ಮೂಲಕ ಸರ್ವ ಜನಾಂಗದ ಶಾಂತಿಯ ತೋಟದಲ್ಲಿ ಕುಕಿಲುವ ಕೋಗಿಲೆಗಳಾಗಿ, ಮಧುವನ್ನು ಹೀರಿ ಝೇಂಕರಿಸುವ ದುಂಬಿಗಳಾಗಿ ಸಾಮರಸ್ಯದ ಬಾಳಿಗೆ ನಾಂದಿ ಹಾಡೋಣ. ಅಧ್ಯಕ್ಷ ಪ್ರವೀಣ್ ಪೂಜಾರಿಯವರ ಮಹದಾಸೆಗೆ ಇಂಬು ನೀಡೋಣ.